ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ಆ ದೋಸ್ತರು ನೋಡ್ರಿ, ನಾವು ಕುರಿ ಸಾಕಾಣಿಕೆ ಮಾಡಕತ್ತ ಆಲ್ಮೋಸ್ಟ್ ಎರಡು ಸಾವಿರದ ಇಪ್ಪತ್ತು ಪ್ಲಸ್ ಇನ್ನೊಂದು ಸ್ವಲ್ಪ ದಿನದೊಳಗೆ ಎರಡು ಸಾವಿರದ ಇಪ್ಪತ್ತಾರ ಬಂತು. ಆ ಅಂದ್ರೆ ಅಲ್ಲಿಗೆ ನಾವು ಆರು ವರ್ಷ ಆಯ್ತು. ನಾವು ಇದೊಂದು ಹೆಚ್ಚು ಕಡಿಮೆ ಒಂದು ಆರು ವರ್ಷ ನಾವು ಟಗರು ಮರಿ ಸಾಕಾಣಿಕೆ ಮಾಡಕತ್ತ. ಇದಕ್ಕೆ ಮೊದಲ ನಾವು ಆ ಏನ್ ಮಾಡ್ತಿದ್ವಪ್ಪ ಅಂತಂದ್ರ, ನಾವು ಬಹಳಷ್ಟು ವಿಡಿಯೋಗಳಲ್ಲಿ ಹೇಳಿ ನಾನು ಬೇರೆಯವರ ಕೈಯಾಗ ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ವಿ. ಅಲ್ಲಿ ನಾವು ನೂರು, ಇನ್ನೂರು, ಮುನ್ನೂರು, ಐದ್ನೂರು ರೂಪಾಯಿಗೆ ನಾವು ಕೂಲಿ ಕೆಲಸ ಟೈಪ್ ಮಾಡ್ತಿದ್ವಿ. ಆ ಇದಾದ ನಂತರ ಆ, ಕೊರೋನಾ ಬಂತು. ಕೊರೋನಾ ಬಂದ ತಕ್ಷಣ ಏನತ್ತಪ್ಪ ಅಂತಂದ್ರೆ ನಾವು ಆ ಆ ಒಂದು ಮಾಡ್ತಿರುವಂತ ಕೆಲಸ ಬಿಟ್ಟು ಕಾಸಿ ಫೈನಲಿ ನಮ್ಮೊಂದು ಊರಿಗೆ ನಾವು ಬರುವಂತಾಯ್ತು. ಬಂದ ತಕ್ಷಣ ಇಲ್ಲಿ ಉದ್ಯೋಗ ಇಲ್ಲದ ಕಾರಣದಿಂದಾಗಿ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ, ನಮಗೊಂದು ಯಾವುದೇ ರೀತಿಯಾದ ಒಂದು ಏನದು ಕಾನೂನು ಆ, ಮಾಡದಿರುವಂತ ಒಂದು ಕೆಲಸ ಅಂದ್ರೆ ಕುರಿ ಸಾಕಾಣಿಕೆ. ನೀವು ಇದು ಕಲಿಬೇಕು, ನೀವು ಇದು ಮಾಡಬೇಕು, ಹಾಗೆ ಹೀಗೆ ಅಂತ ಕೇಳದೇ ಇರುವಂಥದ್ದು ನಮ್ದು ಕುರಿ ಸಾಕಾಣಿಕೆ. ಹಾಗಾಗಿ ಇದು ನಮ್ಮ ಮೂಲ ಕಸುಬು ಆಗಿರೋದ್ರಿಂದ ಇದಕ್ಕೆ ನಾವು ಇದನ್ನ ಮಾಡ್ಬೇಕಂತ ಹೇಳಿ ನಾವು ಮುಂದೆ ಬರ್ತೀವಿ. ಆ, ಅಂತೂ ಇಂತೂ ಕುರಿ ಸಾಕಾಣಿಕೆ ಮಾಡಿದ್ವಿ. ಅಂದ್ರ ಆರ ಏಳು ತಿಂಗಳು ಸಾಕಿ ನಾವು ಎಷ್ಟು ಕೊಟ್ಟಿದ್ವಿ ಅಷ್ಟೇ ಒಂದು ರೇಟಿಗೆ ಮರಿಗಳನ್ನ ನಾವು ಮಾರಿದ್ದುಂಟು. ಅಂದ್ರೆ ನಾವು ಐದು ಸಾವಿರ ರೂಪಾಯಿ ಕೊಟ್ಟು ತಗೊಂಡಿದ್ವಿ. ಆಮೇಲೆ ಅದಕ್ಕೊಂದು ಐದಾರು ಸಾವಿರ ರೂಪಾಯಿ ಒಂದೊಂದು ಮರಿ ಖರ್ಚು ಮಾಡಿದ್ವಿ. ಆದ್ರೆ ನಾವು ಫೈನಲಿ ಮಾರಬೇಕಾಗಿದ್ದು ಎಷ್ಟಕ್ಕೆ ಆರು ಸಾವಿರ ಏಳು ಸಾವಿರಕ್ಕೆ ನಾನು ಮಾರಿದ್ದು ಉಂಟು. ಅದಾದ ನಂತರ ಕೆಲವೊಂದು ಇಂಟರ್ವ್ಯೂಗಳನ್ನು ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ನಾನು ರೈತರದ. ಆಮೇಲೆ ಅವ್ರ ಮನೆಗೆ ಹೋಗಿ ಅವ್ರ ಫಾರ್ಮಿಗೆ ಹೋಗಿ ಇಂಟರ್ವ್ಯೂ ಮಾಡ್ತಾ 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 ಯಾವ ರೀತಿ ಇದು ಮಾಡೋದು ಅಂತೇಳಿ. ಆದ್ರೆ ಕೆಲವೊಬ್ರು ಬಿಟ್ಟು ಕೊಡ್ತಾ ಇದ್ರು, ಕೆಲವೊಬ್ರು ಬಿಟ್ಟು ಕೊಡ್ತಾ ಇರ್ಲಿಲ್ಲ. ಅಂದ್ರೆ ಏನ್ ಮೇಯಿಸ್ತಾ ಇದ್ದೀನಿ, ಏನ್ ಹಾಕ್ತಾ ಇದ್ದೀನಿ ಅಂತ ಬಿಟ್ಟು ಕೊಡ್ತಾ ಇರ್ಲಿಲ್ಲ. ಈಗ ಕೆಲವೊಬ್ರು ರೈತರು ನೋಡ್ಬೋದು ನೀವು, ಅವ್ರಿಗೆ ಏನಂತ ಗೊತ್ತಿಲ್ಲ, ಅವ್ರು ಹಾಕಿರುವಂತ ಫೀಡನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಂಗಿಲ್ಲ. ನಾವು ಆ, ಬಹಳಷ್ಟು ನಾವು ರಿಸರ್ಚ್ ಮಾಡಿದ್ವಿ, ಏನ್ ಫೀಡ್ ಹಾಕಿದ್ವಿ ಈ ನಮೂನೆ ಬರ್ತಾವ, ಬೇರೆದವರೆಲ್ಲ ಇಷ್ಟಿಷ್ಟೊಂದು ಲಾಭ ತಗೊಳ್ತಾರೆ, ಇದ್ರಾಗ ಏನ್ ಹಾಕ್ತಾರೆ ಅವ್ರು, ಏನ್ ಮಾಡ್ತಾರ ಅಂತೇಳಿ ಸರ್ಚ್ ಮಾಡಿದ್ವಿ. ಕೆಲವೊಬ್ರು ಹೇಳಿದ್ರು ನಾವು ಗುಗ್ರಿ ಕುಚ್ತೀವಿ, ಆಮೇಲೆ ಕಾಳು ಹಾಕ್ತೀವಿ ಸಾಕಾಗೋ ಮಟ್ಟ, ಅದನ್ನು ಹಾಕಿ ನೋಡಿದ್ವಿ. ಅದ್ರೊಳಗೂ ಕೂಡ ನಮ್ಗೆ ಅಷ್ಟು ಅನಿಸ್ಲಿಲ್ಲ. ಆಮೇಲೆ ಕೆಲವೊಬ್ರು ಹೇಳಿದ್ರು ನಾನು ಮೆಕ್ಕೆಜೋಳದ ಸಂಗಟಿ ಮಾಡಿ ಕಾಸಿ ಹಾಕ್ತೀನಿ, ಆ ಹೊಟ್ಟೆ ತುಂಬ ಹಾಕ್ತೀನಿ, ಅವಾಗ ತಿಂತಾವು, ದೊಡ್ಡ ಬರ್ತಾವು. ಅದನ್ನು ಮಾಡಿದ್ವಿ, ನಮ್ಗೆ ಅದ್ರಾಗೂ ಸಮಾಧಾನ ಆಗ್ಲಿಲ್ಲ. ಆಮೇಲೆ ಈ ಕಡೆ ಗೌರಿಬಿದ್ನೂರ್ ಕಡೆ ಒಂದ್ಸಾರಿ ನಾನು ಹೋಗಿದ್ದೆ. ಹೋದಾಗ ಅವ್ರು ಏನ್ ಮಾಡಿದ್ರು, ಕೆಲವೊಂದು ಕೋಳಿಗೆ ಹಾಕೋ ಫೀಡನ್ನ ಅವ್ರ ಮರಿಗಳಿಗೆ ಆ್ಯಡ್ ಮಾಡ್ತಾ ಇದ್ರು. ಅವು ಮರಿಗಳಿಗೆ ಆ್ಯಡ್ ಮಾಡೋದ್ರಿಂದ ಅದನ್ನ ತಗೊಂಬಂದ್ ಕಾಸು ಯೂಸ್ ಮಾಡಿದ್ವಿ. ಇಷ್ಟಿಷ್ಟು ಪ್ರಮಾಣದೊಳಗೆ ಹಾಕ್ರಿ ಅಂತಂದ್ರೆ ನಾವು ಹಾಕಿದ್ವಿ.
ಹಾಕಿದಾಗ ಏನಂತಪ್ಪ ಅಂದ್ರೆ ಮರಿಗಳು ಭಾಳ ಚೆನ್ನಾಗಿ ಗ್ರೋತ್ ಬಂತು. ಗ್ರೋತ್ ಬರ್ತಾ ಬರ್ತಾ ಏನಾಯ್ತಪ್ಪ ಅಂತಂದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯಕತ್ತು ಮರಿ. ಅಲ್ಲಿ ಬಂದಿದ್ದು ಇಲ್ಲಿ ಹೋಗ್ಬಿಡ್ತು, ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತು ಮರಿ. ಆಮೇಲೆ ಇದ್ರಾಗೂ ಫೇಲ್ ಆತು. ಆಮೇಲೆ ಏನು ಮಾಡೋದಪ್ಪ ಏನು ಮಾಡೋದು ಅಂತ ವಿಚಾರ ಮಾಡಿ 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 ಸಾಕಾತ. ಆಮೇಲೆ ನಾರ್ಮಲಿ ಒಂದಿಷ್ಟು ಹುಡುಗರು ಈ ಕಡೆ ನಮ್ಮ ಹಳ್ಳಿ ಹುಡುಗರು ಗೋಧಿ, ಶೇಂಗಾ ಹಿಂಡಿ, ಮೆಕ್ಕೆಜೋಳ ಹಾಕ್ತಿದ್ರು. ಇದನ್ನು ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಗೆ ಆಲ್ಮೋಸ್ಟ್ ಒಂದು ಮೂರು ತಿಂಗಳಿಗೆ ಮರಿ ಕೈಗೆ ಬರಕತ್ತು ಬರಕತ್ತು ಅದು ನಾರ್ಮಲ್ ಆಗಿ ಬರಕತ್ತು ಆಯಿತು. ಒಟ್ಟು ಸಮಾಧಾನ, ನಮ್ಮ ಬೇರೆ ಉದ್ಯೋಗ ಇಲ್ಲದ ಕಾರಣದಿಂದಾಗಿ ಇದನ್ನು ನಾವು ಮಾಡ್ಕೊಂತ ಬಂದ್ರೆ ಇದನ್ನ ಬಿಟ್ಟರೆ ಬೇರೆ ಏನಿಲ್ಲ ಮಾಡ್ತಾ ಹೋದೆ. ಮರಿಗಳು ಚಲೋ ಅಂತ ಕೈಗೆ ಬಂದವು. ಕೈಗೆ ಬರುವಂಥ ಟೈಮಿಗೆ ಮಾರ್ಕೆಟ್ ಕೈ ಬಿಟ್ಬಿಟ್ಟಿತ್ತು. ಅಂದ್ರೆ ಮಾರಕ್ಕೆ ಹೋದೆಪ್ಪ ಅಂದ್ರೆ ನಮಗೆ ಬೆಲೆ ಸಿಗ್ತಿರಲಿಲ್ಲ. ಯಾಕಪ್ಪ ಅಂದ್ರೆ ನಾವು ಮಾರೋ ಟೈಮಿಗೆ ಮಾರ್ಕೆಟ್ ಬಿದ್ದು ಬಿಟ್ಟಿರೋದು, ಅಂದ್ರೆ ಜಾಸ್ತಿ ಮಾಲ್ ಬಂದಿರೋದು ಅಥವಾ ಶ್ರಾವಣ ಬಂದಿರುವುದು, ಈ ರೀತಿ ಮಾಲ್ ಅಂದ್ರೆ ಜಾಸ್ತಿ ಮರಿಗಳು ಬಜಾರಿಗೆ ಕೂಡಿರುವಂಥದ್ದು ಈ ರೀತಿಯಾಗಿ. ಇದರಿಂದ ಏನಾಗ್ಬಿಡ್ತು, ಮತ್ತ ಭಾಳ ಬೇಜಾರಾಗ್ಬಿಡುತ್ತೆ. ನಾವು ಇಷ್ಟು ಹಾಕಿ ಇಷ್ಟು ಮಾಡಿದ್ರು ನಮ್ಗೆ ನಮ್ಮ ಮರಿಗಳು ಹದಿಮೂರು ಸಾವಿರ ರೂಪಾಯಿಗೆ ಮಾರಬೇಕಾಗಿರುವಂಥ ಮರಿ ಅಂದ್ರೆ ಅದು ಕಟ್ಟಿದ್ರೆ ಕಟ್ ಮಾಡಿ ಕ್ಯಾಶ್ ಮಾರಿದ್ರೆ ಅಂದ್ರೆ ಹದಿನೈದು ಸಾವಿರ ರೂಪಾಯಿ ಹದಿನಾರು ಸಾವಿರ ರೂಪಾಯಿ ಮರಿ ಅದ ನಮಗೆ ಫೇಲ್ ಆಗಲ್ಲ. ಅಲ್ಲಿ ನಾವು ಹನ್ನೊಂದು ಸಾವಿರ ಹನ್ನೊಂದುವರೆ ಸಾವಿರ ಈ ರೀತಿಯಾಗಿ ಕೊಟ್ವಿ. ಎಲ್ಲರೂ ಬಜಾರಿಗೆ ಅನ್ನ ಮತ್ತ ಬಂದವ್ರಿಗೆ ಮರಿ ಅಂತ ಹೇಳ್ತಿದ್ರು. ಬಟ್ ನಾವು ಮಾರ್ಕೆಟ್ ಮಾಡ್ಬೇಕಾದ್ರೆ ಈ ರೀತಿ ಆಗಿಬಿಡ್ತು. ಇಲ್ಲಿ ಏನಾಗ್ಬಿಡ್ತು, ಮತ್ತೆ ಸೋತ್ಬಿಟ್ಟು ನಾವು. ಅಂದ್ರೆ ನಮಗೆ ಇವಾಗ ಎಲ್ಲ ಮೇಯ್ಸಿದ್ದಕ್ಕೆ ನನ್ನ ಪ್ರಕಾರ ಹತ್ತು ಮರಿ ಮಾರಿದ್ರೆ ನನಗೊಂದು ಇಪ್ಪತ್ತು ಸಾವಿರ ರೂಪಾಯಿ ಲಾಭ ಸಿಗ್ಬೇಕು. ಅಲ್ಲಿ ನಮಗೆ ಐದು ಸಾವಿರ ಆರು ಸಾವಿರ ಈ ರೀತಿಯಾಗಿ ಸಿಗಾಕತ್ತ. ಅವಾಗ ಮತ್ತೆ ಇನ್ನೂ ಬೇಜಾರಾಗ್ಬಿಡುತ್ತೆ, ಏನಿದು ಎಲ್ಲರೂ ಮಾಡ್ತಾರ, ಅವ್ರಿಗೆಲ್ಲ ಜಾಸ್ತಿ ಲಾಭ ಆಗತ್ತ, ನಾವು ಇಷ್ಟು ಕಷ್ಟಪಟ್ಟು ಕಷ್ಟ ಮಾಡ್ತೀವಿ, ನಮ್ಗೆ ಯಾಕೆ ಈ ರೀತಿಯಾಗಿ ಲಾಭ ಆಗವಲ್ತು, ಭಾಳ ಬೇಜಾರ. ಆಮೇಲೆ ಸ್ವಲ್ಪ ದಿನ ಗ್ಯಾಪ್ ಮಾಡಿದ್ವಿ, ಮರಿಗಳನ್ನ ಜಾಸ್ತಿ ಹಾಕೋದನ್ನು ಬಿಟ್ಟು. ಮತ್ತು ಆಮೇಲೆ ಇರಲಿ ಮತ್ತೆಲ್ಲರೂ ಮಾಡ್ತಾರೆ, ಇದು ಪ್ರಯತ್ನ ಮಾಡೋಣ ಅಂತೇಳಿ ಕಾಸಿ ಒಮ್ಮೆ ಬಿಡೋದು, ಒಮ್ಮೆ ಹಾಕೋದು, ಒಮ್ಮೆ ಬಿಡೋದು, ಒಮ್ಮೆ ಜಾಸ್ತಿ ಹಾಕೋದು, ಒಮ್ಮೆ ಕಮ್ಮಿ ಹಾಕೋದು ಮಾಡ್ಕೊಂತ ಬಂದೆಪ್ಪ. ಬರ್ತಾ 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 ಏನಾತಪ್ಪ ಅಂತಂದ್ರೆ ಒಮ್ಮೆ ಕೈ ಹಿಡಿದು, ಒಮ್ಮೆ ಕೈ ಬಿಡುದು, ಒಮ್ಮೊಮ್ಮೆ ಲಾಭ ಆಗೋದು, ಒಮ್ಮೊಮ್ಮೆ ಲಾಸ್ ಆಗೋದು, ಈ ರೀತಿ ಲಾಸ್ ಗಂಟೆಗಾದ್ರೂ ಯಾವತ್ತೂ ಲಾಸ್ ಆಗಿಲ್ಲ, ಈ ರೀತಿಯಾಗಿ ಆಗ್ತಾ ಬಂತು. ಫೈನಲಿ ನಾವು ಏನು ಮಾಡಿದಪ್ಪ ಅಂತಂದ್ರೆ ಏನಾಗಿದೆ ಆಗಲಿ ಅಂತೇಳಿ ಒಂದಿಷ್ಟು ಫ್ರೆಂಡ್ಸ್ ಎಲ್ಲ ಪರಿಚಯ ಆದರು. ಅವ್ರು ಹೇಳಿದ್ರು ಈ ರೀತಿಯಾಗಿ ಫೀಡ್ ಮಾಡ್ರಿ, ಈ ಥರ ಮರಿ ಸಾಕ್ರಿ ಅಂತೇಳಿ ಮಾಡಿದ್ವಿ. ಮಾಡಿದಾಗಲೂ ಕೂಡ ಹೆವಿ ಗ್ರೋತ್ ಬರುತ್ತೆ. ಹೆವಿ ಗ್ರೋತ್ ಬಂದು ಮಾರ್ಕೆಟ್ ಮಾಡಬೇಕಾದ್ರೆ ಮಾರ್ಕೆಟ್ ಬಿದ್ದು ಬಿಡೋದು. ಇವಾಗ ಲಾಸ್ಟ್ ಟೈಮ್ ಆದರೂ ಟೋಟಲ್ ಆಗಿ ಒಂದು ನೂರ ಎಪ್ಪತ್ತು ಮರಿಗಳು ನನ್ನ ಹತ್ರ ಇತ್ತು. ಅದ್ರೊಳಗೆ ಫಸ್ಟ್ ಫಸ್ಟು ನನಗೆ ಅಮ್ಮಿನಗಡೆ ಎಳಗ ಮರಿ ಒಳಗೆ ಒಂದಿಷ್ಟು ಲಾಭ ಆತ. ಲಾಭ ಅಂದ್ರೆ ಏನ್ಬಿಟ್ರೆ ಅದು ಮರಿಗೆ ಒಂದು ಸಾವಿರ ರೂಪಾಯಿನ ಲಾಭ ಆತ. ಎಂಟುನೂರು ಹೆಚ್ಚು ಕಡಿಮೆ ಎಂಟುನೂರು ರೂಪಾಯಿ ತಿಂಗಳಿಗೆ ಅಂದ್ರೆ ಲಾಭ ಆರಾಮಾಗಿ ಆತ. ಒಂದು ಮರಿಗೆ ಒಂದೂವರೆ ತಿಂಗಳು ಎರಡು ತಿಂಗಳು ಸಾಕಿದ್ವಿ, ಓಕೆನಾ. ಅದರೊಳಗೆ ಲಾಭ ಆಯ್ತು. ಆಮೇಲೆ ಕೆಂಗೂರಿ ಮಾತ್ರ ಭಾಳ ಗ್ರೋತ್ ಬಂದಿತ್ತು, ಮೂವತ್ತು ಮೂವತ್ತೈದು ಕೆ ಜಿ ಬಂದಿತ್ತು. ಹದಿಮೂರು ಸಾವಿರ ಆ ಹಿಂಗೆ ಮಾರಬೇಕಾಗಿತ್ತು. ಅದು ಸ್ವಲ್ಪ ಚಲೋನ ಮಾರ್ತದ, ಹನ್ನೆರಡು ಸಾವಿರದ ಎಂಟುನೂರಲೆ ಒಂದಿಷ್ಟು ಮರಿ ಹನ್ನೆರಡು ಹದಿಮೂರು ಸಾವಿರ ಹನ್ನೆರಡು ಸಾವಿರದ ಎಂಟುನೂರಕ್ಕೆ ಮಾರಬೇಕಿತ್ತು. ಅವು ಮರಿಗಳು ಒಂದಿಷ್ಟು ಎಂಟೆಂಟು ನೂರು ರೂಪಾಯಿ ಒಂದು ಮರಿಗಳಿಗೆ ಫರ್ಕ್ ಬಂತು. ಯಾಕೆ ಬಂತಪ್ಪ ಅಂದ್ರೆ ಶ್ರಾವಣ ಬಂತು, ಶ್ರಾವಣ ಬರೋಣ ಎಲ್ಲರೂ ಶ್ರಾವಣದೊಳಗೆ ಸ್ಟಾಕ್ ಇಟ್ಕೊಂಡಿದ್ರು ಮಾಲ. ಸ್ಟಾಕ್ ಇಟ್ಕೊಂಡ ತಕ್ಷಣ ಶ್ರಾವಣ ಮುಗಿ ಈಗ ಒಂದು ಒಂದು ತಿಂಗಳ ಹಿಂದೆ ಶ್ರಾವಣ ಮುಗಿದ ತಕ್ಷಣ ಎಲ್ಲರೂ ಬಜಾರಿಗೆ ಮರಿಗಳನ್ನ ಹಾಕ್ಬಿಟ್ರು. ಮರಿಗಳು ಜಾಸ್ತಿ ಆಗಿಬಿಡ್ತು. ನಮ್ದೆಲ್ಲ ಹದಿಮೂರು ಸಾವಿರ ಹನ್ನೆರಡು ಸಾವಿರದ ಎಂಟುನೂರಕ್ಕೆ ಮಾರುವಂಥ ಮರಿ ಹನ್ನೆರಡು ಸಾವಿರಕ್ಕೆ ನಾವು ಮಾರಿದ್ವಿ. ಈ ಈ ರೀತಿಯಾಗಿ ನಮ್ದು ಅಕ್ಕೊಂತ ಬಂತು. ನಾವು ಹನ್ನೆರಡು ಸ ಈಗೇನು ಹಿಂದಲ್ ಬ್ಯಾಚ್ ನಾವು ಏನು ಒಂದೂರ ಎಪ್ಪತ್ತು ಮರಿಗಳನ್ನ ಏನು ನಾವು ಮಾರಿದ್ವಿ ನೋಡ್ರಿ, ಇದ್ರೊಳಗೆ ನಮಗ ಒಂದು ಹೆಚ್ಚಿನ ಪ್ರಮಾಣದೊಳಗೆ ಫಸ್ಟ್ ಫಸ್ಟ್ ನಾವು ಆದಾಯವನ್ನ ಕಂಡಿರುವಂಥದ್ದು. ಹಂಗಾಗಿ ಯಾರೋ ಮಾಡ್ತಾರ, ಆ ಮರಿಗೆ ಮೂರ್ ಮೂರ್ ಸಾವಿರ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಐದೈದು ಸಾವಿರ ರೂಪಾಯಿ ತಗೊಂಡಿರ್ತಾರ, ಖುಷಿ. ಆದ್ರೆ ನಾವು ಆ ಇದು ಈ ಸಾರಿ ನಾವು ಇಷ್ಟು ರಿಸ್ಕ್ ಅನ್ನ ತಗೊಂಡು ಇಷ್ಟು ಪ್ರಮಾಣದೊಳಗೆ ಮಾಡಿದ್ದಕ್ಕೂ ನಮಗೆ ಈಗ ಸಿಕ್ಕಿದ್ದು ಸಾಕು. ಅಂದ್ರೆ ಹೆಂಗ ಲೆಕ್ಕ ಮಾಡಿದ್ರು ನಮಗೊಂದು ಎರಡು ಎರಡೂವರೆ ಲಕ್ಷ ರೂಪಾಯಿ ಒಂದ್ ಎರಡೂವರೆ ಇಂದ ಹಿಡಿದು ಮೂರು ತಿಂಗಳದ ಒಳಗಡೆ ಸಿಕ್ಕಿರಬಹುದು ಅಂದಾಜು ಲೆಕ್ಕ. ಅಂದ್ರ ಆ ಹೆಚ್ಚು ಕಡಿಮೆ ಒಂದಿಷ್ಟು ಮರಿಗಳು ಸತ್ತದು. ಹಂಗಾಗಿ ಹೆಂಗ್ ಮಾಡಿದ್ರು ಒಂದ್ ಎರಡೂವರೆ ಲಕ್ಷ ರೂಪಾಯಿ ನಮ್ಗೆ ಆದಾಯ. ಒಂದು ಲಕ್ಷದ ಆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಹಿಂಗ್ ಸಿಗ್ಬೋದು. ಆಮೇಲೆ ಹಾಕಿರುವಂತ ಅಮೌಂಟು ದೊಡ್ಡದಾಗಿರ್ತೈತಿ, ಹದಿನೈದು ಲಕ್ಷ ಹದಿನಾರು ಲಕ್ಷ ಈ ರೀತಿಯಾಗಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ಆಮೇಲೆ ಆ ಇನ್ವೆಸ್ಟ್ ಮಾಡಿರುವಂತ ಅಮೌಂಟ್ ನಿಮ್ಮದು ಮನೆದಾಗಿತ್ತಪ್ಪ ಅಂತಂದ್ರೂ ಕೂಡ ನೀವು ಅದಕ್ಕೆ ಬಡ್ಡಿದು ಲೆಕ್ಕ ಹಾಕಲೇಬೇಕಾಗತ್ತೆ. ನಿಮ್ಮ ಆ ಹೊರಗದ್ ನೀವು ತಗೊಂಡ್ರೆ ಅದಕ್ಕೆ ಬಡ್ಡಿ ಕಟ್ಟಲೇಬೇಕಾಗತ್ತೆ. ಹಂಗಾಗಿ ಎಲ್ಲ ತೆಗೆದ್ರು ತಿಂಗ್ಳಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಅಂತ ಹೆಂಗಿದ್ರು ನಮಗೆ ಉಳಿತೈತಿ, ಓಕೆನಾ? ಈ ರೀತಿಯಾಗಿ ಮಾಡ್ತಾ ಬಂದ್ವಿ. ಇನ್ನೊಂದು ಏನಪ್ಪಾ ಅಂದ್ರೆ ಈ ಮಾರ್ಕೆಟ್ ಒಳಗೆ ನಾನು ಅನುಭವ ಆ ಮಾಡ್ಕೊಂಡಂತೆ ಈ ಮಾರ್ಕೆಟ್ ಒಳಗ ಯಾವ ರೀತಿಯಪ್ಪ ಅಂತಂದ್ರೆ ನಮ್ಮ ಭಾಗದೊಳಗ ಅಂದ್ರ ನಮ್ಮ ಒಂದು ಬಾದಾಮಿ ಒಳಗ ಕಟ್ಟಗರ ಸಂಖ್ಯೆ ಬಹಳ ಕಡಿಮೆ ಐತಿ. ನಾವು ಮರಿಗಳನ್ನ ಕೊಡೋದು ಆಲ್ಮೋಸ್ಟ್ ಕಟಗರ್ನಾಗೆ ಕೊಡ್ತೀವಿ ನಾವು. ಯಾವ ರೀತಿ ಬ್ಯಾಚ್ ಮರಿಗಳನ್ನ ಸಾಕ್ತಿವಲ್ಲ, ಮೂವತ್ ಮರಿ ಐವತ್ ಮರಿ ನೂರ ಐವತ್ ಮರಿ ಈ ರೀತಿ ಏನು ಸಾಕ್ತಿವಿ ನೋಡ್ರಿ. ಇದು ನಾನು ಎಷ್ಟೊತ್ತಿಗೆ ನಮ್ ಕಟಗರೆ ಒಯ್ಬೇಕು. ನಮ್ಮ ಫಾರ್ಮಿಗೆ ಬಂದು ರೈತರು ಒಯ್ತಾರಪ್ಪ ಅಂತಾರೆ ಯಾವುದೇ ಕಾರಣಕ್ಕೂ ಮನಸ್ಸು ಮಾಡಂಗಿಲ್ಲ. ಯಾಕಪ್ಪ ಅಂತಂದ್ರ ರೈತರು ಏನಾದ್ರು ಬಂದ್ರಪ್ಪ, ರೈತರಿಗೆ ಬೇಕಾಗಿರೋದು ಎಷ್ಟು, ಒಂದು ಐವತ್ ಮರಿ ಮೂವತ್ ಮರಿ. ನಮ್ದು ನೂರು ಮರಿ ಇದ್ರೆ ನನಗೆ ಇವದ್ರಲ್ಲಿ ಮೂವತ್ ಮರಿ ಹೇಳೋಣ ಅಂದ್ರ ನಮಗೆ ಏನಾಗತ್ತೆ ಅಂದ್ರೆ ಮೂವತ್ ಮರಿ ದೊಡ್ಡ ದೊಡ್ಡ ಕಿತ್ಕೊಂಡು ಹೋಗ್ಬಿಟ್ರಂದ್ರ ಹಿಂದಿರೋ ಮರಿಗಳನ್ನ ನಾನು ಮಾರಕ್ಕಾಗಲ್ಲ ಅಂತೇಳಿ ನಾವು ಏನೇ ಹೆದರ್ ಬಿಡ್ತೀವಿ. ಹಂಗಾಗಿ ಏನಾಗ್ಬಿಡುತ್ತೆ, ನಾವು ರೈತರಿಗೆ ಕೊಡಲ್ಲ. ಅವಾಗ ವ್ಯಾಪಾರ ಮಾಡೋರಿಗೆ ನಾವು ಕೊಟ್ರ ವ್ಯಾಪಾರ ಮಾಡೋರು ನಿಗಾ ಹಚ್ಚೆ ತಗೊಂತಾರ. ಮಟನ್ ಅಂಗಡಿಗೆ ಹಾಕಿ ಅವರು ಕಡ್ದು ಮಾರಿದ್ರ ಅವ್ರಿಗೆ ಸಾವಿರ ಎರಡು ಸಾವಿರ ರೂಪಾಯಿ ಉಳಿವಂಗಿತ್ತಂದ್ರ ಮಾತ್ರ ತಗೊಳ್ತಾರ. ನಮ್ಮ ಒಂದು ಭಾಗದೊಳಗ ಈ ಬಾಗಲಕೋಟೆ ಡಿಸ್ಟಿಕ್ ಒಳಗೆ ಕೆಲವೊಬ್ರು ಅದರ ಕಟಗರು ಇಲ್ಲ ಅಂತಲ್ಲ, ಆ ಬಾದಾಮಿ ತಾಲೂಕ್ ಒಳಗ ಕಟಗರು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಆ ಮತ್ತ ಅವರು ಆರ್ನೂರ ಐವತ್ತು ರೂಪಾಯಿ ಆರ್ನೂರರಿಂದ ಆರ್ನೂರ ಐವತ್ತರಿಂದ ಏಳ್ನೂರು ಒಳಗ ಆ ಮಟನ್ ಸಿಗ್ಬೇಕು ಅವ್ರಿಗೆ. ಆ ರೀತಿ ಟ್ಯಾಲಿ ಮಾಡಿ ಗಾಯ್ಸ್ ಅವ್ರ ಮರಿಗಳನ್ನ ತೊಗೊಂಡೋಗ್ತಾರೆ. ಇದರಿಂದ ಹೆಂಗೆ ತಪ್ಪಿಸ್ಕೋಬೇಕು ಅಂದ್ರ ನಾವು ಇದರಿಂದ ಇದರಿಂದೆಲ್ಲ ಏನು ಅಂದಿಲ್ಲ ಲಾಭ ಮತ್ತು ನಷ್ಟ, ಇದರಿಂದ ನಾವು ಹೆಂಗೆ ತಪ್ಪಿಸ್ಕೋಬೇಕಂದ್ರ ನಾವು ನೋಡೋ ಪ್ರಕಾರ ಯಾವುದೇ ಕಾರಣಕ್ಕೂ ಮರಿಗಳಿಗೆ ಜಾಸ್ತಿ ರೇಟ್ ಮಾಡಿ ಕಾಶ್ ಯಾವತ್ತೂ ತರಲೇಬಾರದು. ಇವಾಗ ಬಜಾರ್ ಒಳಗೆ ಏನಾಗ್ಬಿಟ್ಟೈತಪ್ಪ ಅಂತಂದ್ರ ಆಲ್ಮೋಸ್ಟ್ ನಾನು ಈ ಫೀಲ್ಡಿಗೆ ಅಂದ್ರೆ ಮರಿ ಸಾಕಾಣಿಕೆ ಬಂದು ಒಂದು ಐದಾರು ವರ್ಷ ಆತು. ಇದ್ರೊಳಗೆ ಐದಾರು ವರ್ಷದಿಂದ ಇದ್ದಂಥ ರೈತರ ಬೇರೆ, ಇವಾಗ ಇರುವಂಥ ರೈತರ ಬೇರೆ. ಐದಾರು ವರ್ಷದ ಹಿಂದೆ ಇದ್ದಂಥ ರೈತರು ಬಡವರು. ಬಡವರು ನಾನು ನೋಡಿದ ಪ್ರಕಾರ ಬಡವರು ಹೆಂಗಪ್ಪ ಅಂತಂದ್ರ ಆ, ಈಗ ಬೇರೆ ತರ ಕೆಲಸ ಮಾಡ್ತಿರ್ತಾರ, ಅಲ್ಲಿಂದ ಆ ಕೆಲಸ ಬಿಟ್ಟು ಕಾಶಿ ಬರ್ತಾರ, ಏನೋ ಒಂದು ಮಾಡಿ ಕಾಶಿ ಐದು ಸಾವಿರ ಎರಡ್ ನೂರು ಮುನ್ನೂರು ಹಿಂಗೆ ತೊಗೊಂತಿರ್ತಾರೆ. ಇವಾಗಿನ ರೈತರು ಫುಲ್ ಶ್ರೀಮಂತರ, ಎಲ್ಲ ದೊಡ್ಡ ದೊಡ್ಡವ್ರು ಇವರೆಲ್ಲ ಮಾಡ್ತಾ ಇದಾರೆ ಅಂತ ಹೇಳಿ ಕಾಶಿ ದೊಡ್ಡ ದೊಡ್ಡವ್ರು ದೊಡ್ಡ ದೊಡ್ಡವರು ಕೋಟ್ಯಾಧೀಶರು ಎಲ್ಲ ಈ ಬಿಸ್ನೆಸ್ಸಿಗೆ ಬಂದು ಎಂಟು ಸಾವಿರ ಏಳು ಸಾವಿರಕ್ಕ ಬೆಲೆ ಬಾಳುವಂತ ಮರಿಗಳನ್ನ ಎರಡೆರಡು ಸಾವಿರ ರೂಪಾಯಿ ಒಂದೊಂದು ಸಾವಿರ ರೂಪಾಯಿ ಜಂಪ್ ಮಾಡಿ ತಗೊಂಡು ಹೋಗೋದ್ರಿಂದ ಅಂದ್ರ ಅವ್ರ ಭಾಗದೊಳಗೆ ಅಂದ್ರೆ ನಮ್ಮ ಬಾದಾಮಿ ಬಾದಾಮಿ ಬಾಗಲಕೋಟೆ ಡಿಸ್ಟಿಕ್ ಬಿಟ್ಟು ಬೇರೆ ಭಾಗದೊಳಗ ರೇಟ್ ಜಾಸ್ತಿ ಐತಂತೇಳಿ ಅವಕ್ಕ ನಮ್ಮ ಭಾಗದಾಗ ಬಂದು ಜಾಸ್ತಿ ರೇಟ್ ಮಾಡ್ಕೇಶ್ ಅವ್ರು ತಗೊಂಡ್ ಹೋಗ್ತಾರ. ಓಕೆ, ಅಲ್ಲಿ ಏನಾಗತ್ತಪ್ಪ ಅಂದ್ರೆ ಒಂದು ಜಾಸ್ತಿ ಲಾಭ ಯಾರಿಗಪ್ಪ ಅಂತಂದ್ರೆ ಕುರಿ ಸಾಕಾಣಿಕೆ ಮಾಡ್ತಿರ್ತಾರ ನೋಡ್ರಿ ಸಂಚಾರಿ ಕುರಿಗಾರರಿಗೆ, ಅವ್ರಿಗೆ ಆ ಸಾವಿರ ಎರಡು ಸಾವಿರ ರೂಪಾಯಿ ಮೊದಲಿನಕ್ಕಿಂತ ಇವಾಗ ಜಾಸ್ತಿ ಸಿಗ್ತೈತೆ. ಓಕೆ, ಮೊದಲ ಐದ್ ಸಾವಿರ ನಾಲ್ಕು ಸಾವಿರ ಮರಿ ಮಾರ್ತಿದ್ರು, ಇವತ್ತ ಏಳು ಸಾವಿರ ಎಂಟು ಸಾವಿರ ಒಂಬತ್ತು ಹತ್ತು ಸಾವಿರ ತನಕ ಮರಿಗಳನ್ನ ಮಾರಾಕತ್ತಾರ. ಕುರಿಗಾರಿಗೆ ಒಳ್ಳೆ ಲಾಭ ಐತಿ. ಆದ್ರೆ ಕುರಿ ಸಾಕಾಣಿಕೆ ಮಾಡುವಂತ ಸಂಖ್ಯೆ ಸ್ವಲ್ಪ ಕಡಿಮೆ ಆಗಕತ್ತೈತೆ ನಮ್ಮ ಭಾಗದೊಳಗೆ ನಾನು ನೋಡಿದ ಪ್ರಕಾರ. ಓಕೆನಾ, ಅದು ಜಾಸ್ತಿ ಆಗ್ಬೇಕು, ಅವ್ರಿಗೆ ಒಂಥರ ಲಾಭ ಐತಿ. ಇಲ್ಲಿ ಬಾಗಲಕೋಟೆ ಡಿಸ್ಟಿಕ್ ಒಳಗಿರುವಂತ ರೈತರಿಗೆ ಏನ್ ಪ್ರಾಬ್ಲಮ್ ಅಂದ್ರೆ, ರೈತರಂದ್ರೆ ಫಾರ್ಮರ್ಸ್ಗೆ ಫಾರ್ಮ್ ಮಾಡಿ ಕ್ಯಾಶಿಂಗ್ ನಮ್ಮಂಗ ಮಾಡಿ ಸಾಕೋರ್ಗೆ ಏನ್ ಪ್ರಾಬ್ಲಮ್ ಅಂತಂದ್ರ, ಮರಿಗಳನ್ನ ತಗೊಳಕ್ ಹೋದ್ರಪ್ಪ ಅಂದ್ರೆ ರೇಟ್ ಮೊದಲ ಜಾಸ್ತಿ ಆಗತ್ತೈತಿ. ಜಾಸ್ತಿ ಆಗಿ ವಾಪಸ್ ಮಾರ್ಬೇಕಂದ್ರೆ ಆರ್ನೂರು ಆರ್ನೂರ ಐವತ್ತು ರೂಪಾಯಿ ಲೆಕ್ಕದಾಗ ನಾವು ವಾಪಸ್ ಮರಿ ಕೊಡ್ಬೇಕು. ನಾವು ತಗೋಬೇಕಪ್ಪ ಅಂತಂದ್ರೆ ನಮಗ ಸಾವಿರ ರೂಪಾಯಿ ಅಂತೂ ಸಾವಿರದಿಂದ ಈಗ ನೋಡ್ಬೋದು, ಆ ಹದಿನೈದು ಕೆಜಿ ಮರಿ ಇತ್ತಪ್ಪ ಅಂತಂದ್ರೆ ಹದಿನೈದು ಹದಿನಾರು ಕೆಜಿ ಮರಿ ಇತ್ತಂದ್ರೆ ಎಂಟು ಸಾವಿರ ರೂಪಾಯಿ ಒಳಗೆ ಸಿಗಂಗಿಲ್ಲ. ಅಲ್ಲಿಗೆ ನಮಗೆ ಎಷ್ಟಾಯ್ತು, ಐದು ನೂರು ರೂಪಾಯಿ ಐದುನೂರ ಇಪ್ಪತ್ತು ರೂಪಾಯಿ ಫರ್ ಲೈವ್ ವೇಟ್ ಬೀಳ್ತತೆ. ಆ ಐದುನೂರ ಇಪ್ಪತ್ತು ರೂಪಾಯಿ ಬಿತ್ತಂದ್ರ ಇನ್ನ ಆ ಎಂಬತ್ತರಿಂದ ಒಂದು ನೂರ ಮೂವತ್ತು ರೂಪಾಯಿ ಹಾಕಿಬಿಟ್ರೆ ನಮಗೆ ಒಂದು ಕೆಜಿ ಮಟನ್ ಲೈವ್ ಸಿಗ್ತೈತಿ. ನಮಗೆ ಹದಿನೈದು ಕೆಜಿ ಬರುವಂತ ಮರಿಗಳನ್ನ ನಾವೇನ್ ತಗೊಂತೀವಿ ನೋಡ್ರಿ, ಅದ್ರೊಳಗೆ ಮಟನ್ ಎಷ್ಟು ಬರ್ತೈತಿ ನಮಗ? ಭಾಳ ಅಂದ್ರ ಅರ್ಧಕ್ಕೆ ಅರ್ಧ ಬೇಡ, ಐದು ಕೆಜಿ ತೆಗೆದ್ರು ಹತ್ತು ಕೆಜಿ ಮಟನ್ ಬಂತು. ಆರು ಹತ್ಲಿ ಅರವತ್ತು ರೂಪಾಯಿ. ಇನ್ನು ಮ್ಯಾಗಲ್ದ ಐವತ್ತು ರೂಪಾಯಿ, ಐದು ಹತ್ಲಿ ಐವತ್ತು, ಆರು ಸಾವಿರದ ಐದುನೂರು ರೂಪಾಯಿ ಮರಿಗಳನ್ನ ಇವತ್ತು ನಾವು ಎಂಟು ಸಾವಿರ ರೂಪಾಯಿ ಕೊಟ್ಟು ತೊಗೊಳತ್ತೀವಿ, ಹೌದಾ? ಅದ್ರೊಳಗೆ ನಾನು ತೊಗೊಳ್ತೀನಪ್ಪ ನನಗೆ ಮರಿ ಸಿಗಂಗಿಲ್ಲ. ನಾನು ಅಕಸ್ಮಾತ್ ಆ ಮರಿಗಳನ್ನ ನಾನು ತೊಗೊಂಡೆ, ತೊಗೊಂಡಕ್ಕೆ ಜಾಸ್ತಿ ರೇಟಿಗೆ ನಾನು ಮಾರಬೇಕು ಅಂದ್ರೆ ನನಗೆ ಈ ಭಾಗದೊಳಗೆ ಬಿಟ್ಟು ಬೇರೆ ಭಾಗದೊಳಗೆ ಮರಿ ಮಾರ್ತಾ ಇಲ್ಲ. ಹಂಗಾಗಿ ಏನಾಗ್ಬಿಡ್ತಪ್ಪ ಅಂದ್ರೆ ಬಕ್ರೀದಿಗೋಸ್ಕರ ಸಾಕೋರಿದ್ರಪ್ಪ ಅಂತಂದ್ರೆ ಅವ್ರಿಗೆ ಹೆಂಗಾದ್ರು ಒಂದು ವರ್ಷ ಸಾಕಿರ್ತಾರೆ, ಹೆಂಗಿದ್ರು ಅವ್ರಿಗೆ ಲಾಭ ಆಗುತ್ತೆ. ಮೂರು ತಿಂಗಳ ಮೇಷ್ ಕ್ಯಾಶ್ ನಾವು ಮಾರ್ತೀವಿ ಅಂತ ಅನ್ನೋರಿದ್ರ ಭಾಳ ಒಂದು ಕಷ್ಟ ಆಗತ್ತೆ. ಹಂಗಾಗಿ ನಾನು ಏನು ಹೇಳ್ತೀನಪ್ಪ ಅಂತಂದ್ರೆ ನಮ್ಮ ಒಂದು ರೇಟಿಗೆ ಮರಿ ಬರಬೇಕು. ನಮ್ಮ ರೇಟಿಗೆ ಅಂದ್ರೆ ಈಗ ನೋಡ್ಬೋದು, ನಮಗೆ ಎಂಟು ಸಾವಿರ ಕೊಟ್ಟು ತೊಗೊಳಕ್ ಆಗಲ್ಲ. ಒಂದು ಆರು ಸಾವಿರದ ಐದುನೂರು, ಏಳು ಸಾವಿರ, ಏಳುವರೆ ಸಾವಿರ ಮರಿ ಅಂತೂ ಸಿಗೋದೇ ಇಲ್ಲ ಬಿಡ್ರಿ. ತಗೋಬೇಕು, ಅದು ಆಗ್ಲಿಲ್ವಾ ನಮ್ಗೆ ಆಲ್ಮೋಸ್ಟ್ ಒಂದು ನಾಲ್ಕುನೂರು ರೂಪಾಯಿ ಹತ್ರ ಲೈವ್ ವೇಟ್ ಬೀಳ್ಬೇಕು. ನಾವು ಮರಿ ಏನು ತೊಗೊಂತೀವಲ್ರಿ, ನಾಲ್ಕುನೂರು ರೂಪಾಯಿ, ಐದುನೂರ ಮೂವತ್ತು, ನಾಲ್ಕುನೂರು ರೂಪಾಯಿ ಅಂದ್ರೆ ಒಂದು ಹದಿನೈದು ಕೆ ಜಿ ಬರುವಂಥ ಮರಿ ಒಂದು ಆರೂವರೆಯಿಂದ ಏಳು ಸಾವಿರ ತನಕ ನಾವು ಮರಿಗಳನ್ನ ತಗೋಬೋದು. ಬಟ್ ಮರಿ ಸಿಗಲ್ಲ, ಯಾರು ಕೊಡಲ್ಲ. ಅದಕ್ಕೆ ಇದಕ್ಕೊಂದು ಏನು ಪ್ಲ್ಯಾನ್ ಮಾಡ್ಬೋದು ಅಂದ್ರೆ, ಯಾರೊಂದು ರೈತರು ಸಾಕಿರ್ತಾರೆ ನೋಡ್ರಿ, ಅಂದ್ರೆ ಫಾರ್ಮರ್ಸ್ ಏನು ಸಾಕಿ ಮಟನ್ಗೆ ಮರಿ ಏನು ಬಂದಿರ್ತದಲ್ಲ ಅಂಥ ಮರಿಗಳನ್ನ ತಗೊಂಡು ಕಾಸಿ ನಾವು ಸಾಕಿದಪ್ಪ ಅಂದ್ರೆ ನಮ್ಗೆ ಲಾಭ ಆಗತ್ತೆ ಕರೆ. ಆದ್ರೂ ಆ ಮರಿಗಳನ್ನ ತಗೊಂಡು ನಾವು ಸಾಕಿದ್ರೆ ಹತ್ತು ಸಾವಿರ, ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ ಜೊತೆ ಒಂದ್ ಎರಡು ಮೂರು ತಿಂಗಳು, ಎರಡು ತಿಂಗಳ ಹಿಂಗೆ ಮತ್ತೆ ಡಬಲ್ ಆಗತ್ತೆ ಬಿಡ್ರಿ. ಆದ್ರೆ ದೊಡ್ಡ ಅಮೌಂಟನ್ನ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. ಆ ಇವಾಗ ಇದರಿಂದ ಒಂದು ತಪ್ಪಿಸ್ಕೊಳ್ಳೋದು ಹೆಂಗ ಏನು ಅಂದ್ರೆ, ನಮಗ್ ಬಹಳ ಡಿಮ್ಯಾಂಡ್ ಆಗಿರುವಂತ ಮರಿಗಳಂದ್ರ ಅಮ್ಮಿನ ಗಿಡ, ಎಳಗ್ ಮರಿ. ಈ ಅಮ್ಮಿನ ಗಿಡ ಎಳಗ ಮರಿ ನೋಡ್ರಿ, ನಮ್ಮ ರೇಟಿಗೆ ಬರೋ ತನಕ ನಾವೇನ್ ಮಾಡೋದು, ಅಮ್ಮಿನ ಗಿಡ ಎಳಗ ಮರಿನ ತಗೊಳ್ಳೋದನ್ನ ಬಿಟ್ಟು ಬಿಡೋದು. ಬಿಟ್ಟು ಕಾಯಿಸಿ ಈ ಕೆಂಗುರಿ ಏನದ ನೋಡ್ರಿ, ಕೆಂಗುರಿ ಮರಿಗಳು ಬಹಳ ಚೆನ್ನಾಗಿ ಗ್ರೋತ್ ಬರ್ತವೆ. ಇದರಾಗ ಕೆಂಗುರಿ ಆಲ್ಮೋಸ್ಟ್ ಆ ಒಂದು ನಮಗ ನಾಲ್ಕುನೂರು, ನಾಲ್ಕುನೂರ ಐವತ್ತರ ಒಳಗ ಮರಿ ಸಿಗುವಂಗ ನಾವು ನೋಡ್ಬೇಕು. ಆ ತರ ರೇಟ್ ಒಳಗ ಮರಿ ಸಿಕ್ಕರ ಅವುಗಳನ್ನ ತಗೊಂಡ್ ಬಂದು ಹಾಕೊಂಡು ಅದ್ರೊಳಗೂ ಕೂಡ ಒಳ್ಳೆ ಆದಾಯವನ್ನ ಮಾಡ್ಬೋದು. ಲಾಸ್ಟ್ ಟೈಮು ನಾನು ಕೆಂಗುರಿ ಮರಿಗಳನ್ನ ಒಂದು ನೂರು ಮರಿಗಳು ನಾನು ತಗೊಂಡಿದ್ದೆ, ನೂರಲ್ಲ ಮತ್ತೆ ಒಂದು ಅರವತ್ತೈದು ಮರಿಗಳನ್ನ, ಅರವತ್ತೈದು ಎಪ್ಪತ್ತು ಮರಿಗಳನ್ನ ತಗೊಂಡಿದ್ದೆ. ತಗೊಂಡು ಭಾಳ ಚೆನ್ನಾಗಿ ಗ್ರೋತ್ ಬಂತು. ಅದರೊಳಗೂ ನಾವು ಕೊಡುವ ರೀಸನೇಬಲ್ ಒಳಗೆ ನಂಗೆ ಸಿಕ್ತು. ಒಂದು ಇಪ್ಪತ್ತು ಕೆ ಜಿ ಮರಿ ಅಥವಾ ಹದಿನೆಂಟರಿಂದ ಹದಿನೆಂಟು ಕೆ ಜಿ ಮರಿ ನನಗೆ ಎಂಟು ಸಾವಿರದ ನೂರು, ಎಂಟು ಸಾವಿರದ ಇನ್ನೂರು ರೂಪಾಯಿ ಒಳಗೆ ನನಗೆ ಸಿಕ್ತು. ಆ ಈ ರೀತಿಯಾಗಿ ಮಾಡಿ ನಾವು ಇದ್ರೊಳಗೆ ತಪ್ಪಿಸ್ಕೋಬಹುದು. ಬಟ್ ನಾನು ಹೇಳೋದೇನಪ್ಪ ಅಂದ್ರೆ ಎಲ್ಲಾ ರೈತರಿಗೂ ನಿಮ್ ನಮ್ಮ ನಮ್ಮ ರೇಟಿಗೆ ಮರಿಗಳು ಬರೋ ತನಕ ನಾವು ಮರಿಗಳನ್ನ ಖರೀದಿ ಮಾಡಬಾರ್ದು. ಇಲ್ಲಿ ನಾವು ಖರೀದಿ ಮಾಡ್ತೀವಿ ಅಂದ್ರೆ ನಾವು ಫಾರ್ಮರ್, ನಾವು ಖರೀದಿ ಮಾ ಫಾರ್ಮ್ ಕಟ್ಟಿದವ್ರು ನಾವು ಖರೀದಿ ಮಾಡ್ತೀವಿ ಅಂದ್ರ ವ್ಯಾಪಾರ ಮಾಡೋರು ಏನ್ ಮಾಡ್ತಾರಪ್ಪ ಅಂತಂದ್ರ ರೈತರ ಹತ್ರ ಜಾಸ್ತಿ ರೊಕ್ಕ ಕೊಟ್ಟು ಕಾಶಿ ತಗೊಂಡ್ಬರ್ತಾರೆ. ಹೆಂಗಿದ್ರು ಮುಂದ್ ಮಾರೇ ಮಾರತ್ತ ಅಂತೇಳಿ ಒಂದು ಮುನ್ನೂರು ನಾಲ್ಕುನೂರು ರೂಪಾಯಿ ಜಾಸ್ತಿ ಮಾಡಿ ತಗೊಂಡ್ಬರ್ತಾರ. ಜಾಸ್ತಿ ಮಾಡಿ ತಗೊಂಡ್ ಬಂದ್ರಪ್ಪ ಅಂದ್ರ ಅವರು ನೂರು ರೂಪಾಯಿ ಎರಡ್ನೂರು ರೂಪಾಯಿ ನಮಗ್ ಜಾಸ್ತಿ ಮಾಡಿ ಕೊಡೋದ್ರಿಂದ ನಮಗ್ ಐದ್ನೂರು ಆತು. ಅಲ್ಲಿಗೆ ನಾವು ಒಂದು ತಿಂಗಳ ಮರಿಗಳನ್ನ ಹಂಗ ಮೇಯಿಸ್ಬೇಕಾಗತ್ತ.
ಹಾಗಾಗಿ ನಾನು ಎಲ್ಲ ಫಾರ್ಮರ್ ಫಾರ್ಮರ್ ಫಾರ್ಮ್ ಕಟ್ಟಿರೋರಿಗೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ರೊಕ್ಕ ಐತೆ ಅಂತ ಹೇಳಿ ನೀವು ಜಾಸ್ತಿ ನೀವು ಜಾಸ್ತಿ ರೇಟ್ ಕೊಟ್ಟು ಕ್ಯಾಶ್ ಮರಿ ತೊಗೊಳಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನಾಳೆ ನೀವು ಜಾಸ್ತಿ ರೇಟ್ ಮರಿ ಕೊಟ್ರಪ್ಪ ಅಂದ್ರೆ ಮಾರ್ಕೆಟಿಂಗ್ ಮಾಡೋದು ಪ್ರಾಬ್ಲಮ್ ಆಗುತ್ತೆ. ಮಾರ್ಕೆಟಿಂಗ್ ಮಾಡೋದು ಪ್ರಾಬ್ಲಮ್ ಆತಂದ್ರೆ ಇನ್ನೊಂದ್ಸಲ ನೀವು ಮರಿ ಸಾಕಂಗಿಲ್ಲ. ಓಕೆ, ಭಾಳಷ್ಟು ಫಾರ್ಮು ಇಲ್ಲಿ ಬಂದಾಗ್ಯವು. ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಒಳಗೆ ನಾನು ನೋಡ್ದಂಗೆ ಮೊದಲು ಭಾಳಷ್ಟು ಜನ ಕುರ್ಬಾನಿಗೋಸ್ಕರ ಮರಿ ಸಾಕ್ತಿದ್ರು. ಇವಾಗ ಅವರು ಮರಿ ಸಾಕೋದನ್ನ ಬಿಟ್ಟಾರ. ಭಾಳಷ್ಟು ಮರಿಗಳನ್ನ ಸಾಕೋದು ಈಗ ಕಡಿಮೆ ಪ್ರಮಾಣದೊಳಗೆ ಮರಿಗಳನ್ನ ಸಾಕಾಕತ್ತಾರ. ಹಂಗಾಗಿ ನಾ ಹೇಳೋದು ಇಷ್ಟ, ನಿಮ್ಮ ನಿಮ್ಮ ನಮ್ಮ ನಮ್ಮ ರೇಟಿಗೆ ಬರೋ ತನಕ ಮರಿಗಳನ್ನ ತಗೋಬೇಡ್ರಿ. ನಿಗಾ ಮಾಡಿ ಕಾಸಿ ಮರಿ ತಗೊಳ್ರಿ. ನಿಗದ ನಾಳೆ ನೀವು ಮಾರ್ಬೇಕಾದ್ರೆ ನಿಗದ ಮ್ಯಾಗೆ ನಿಮ್ಮ ಮರಿ ಮಾರ್ತಾವು. ಈಗ ಬೇರೆ ಕಡೆ ಭಾಗದೊಳಗಿಂದ ಬಂದ ಕಾಸಿ ಮರಿಗಳನ್ನ ಇಲ್ಲಿಂದ ತೊಗೊಂಡು ಹೊಕ್ಕಾರ. ಅವ್ರ ಭಾಗದೊಳಗೆ ಮಟನ್ ರೇಟ ಒಂಬೈನೂರು ರೂಪಾಯಿ, ಎಂಟುನೂರ ಐವತ್ತು ರೂಪಾಯಿ, ಸಾವಿರ ರೂಪಾಯಿ ಐತಿ ಒಂದು ಕೆ ಜಿಗೆ. ಅವ್ರಿಗೆ ವರ್ಕೌಟ್ ಆಗ್ತೈತಿ, ನಮಗೆ ವರ್ಕೌಟ್ ಆಗ್ತಾ ಇಲ್ಲ ಅಂತ ಹೇಳ್ತಾ, ಏನಾದರೂ ನಿಮ್ಮ ಕ್ವಶನ್, ನಿಮ್ಮ ಆನ್ಸರ್, ನಿಮ್ಮ ಒಂದು ಏನಾದರೂ ಕೇಳಬೇಕಿತ್ತಪ್ಪ ನಾನು ಕಾಮೆಂಟ್ ಮಾಡಿ ತಿಳಿಸ್ರಿ, ಮಾತಾಡೋಣಂತ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಮುಗಿಸಾತೀನಿ, ನಮಸ್ಕಾರ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.